Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಸಬ್ಬಕ್ಕಿಯಿಂದ ಪಾಯಸ ಮಾಡೋದು. ಈ sabbakki payasa ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ಬಟ್ ಒಬ್ಬೊಬ್ರಿಗೆ ಹೆಂಗಾಗ್ಬಿಡುತ್ತಪ್ಪ ಅಂದರೆ, ನಾ ಕುಕ್ಕರಿಗೆ ಕೂಗ್ಸಿದ ತಕ್ಷಣ ಇಲ್ಲ ಗಟ್ಟಿ ಆಗಿಬಿಡುತ್ತೆ, ಇಲ್ಲ ಪಾತ್ರೆಯಲ್ಲಿ ಕುಗ್ ಕುದಿಸಿದ ತಕ್ಷಣ ಎಲ್ಲ ಒಂದಕ್ಕೊಂದು ಅಂಟದಂಗಾಗಿ ಅದು ಮೆತ್ತ ಮೆತ್ತಗೆ ಆಗ್ಬಿಡುತ್ತೆ. ಆ ಥರ ಆಗ್ಲಾರ್ದಂಗೆ ಮಾಡೋದನ್ನ ನಾನು ಹೇಳ್ತಾ ಇದ್ದೀನಿ ನೋಡಿರಿ. ಇವಾಗ ಸಬ್ಬಕ್ಕಿನ ಒಂದು ಬೌಲ್ ಆಗೋವಷ್ಟು sabbakki, ಇದರಲ್ಲಿ ದಪ್ಪ ಸೈಜ್ದು ಬರುತ್ತೆ ಮತ್ತು ತೆಳ್ಳ ಚಿಕ್ಕ ಸೈಜ್ದು ಬರುತ್ತೆ. ನಮ್ಮ ಮನೇಲಿ ಸ್ವಲ್ಪ ದಪ್ಪ ಸೈಜ್ದಿತ್ತು, ಅದನ್ನೇ ತೊಗೊಂಡಿದ್ದೆ. ನೀವು ಯಾವ sabbakki ತೊಗೊಂಡ್ರು ಕೂಡ ಇದೇ ಮೆಥಡಲ್ಲೇ ಮಾಡಿ. ಸಬ್ಬಕ್ಕಿನ ನಾನು ಇವಾಗ ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆ ಹಾಕ್ಕೋಬೇಕು. ಈ ಪಾಯಸಕ್ಕೆ ಮೇನ್ ಟ್ರಿಕ್ಕಪ್ಪ ಅಂದರೆ ಇದೇ ಮೆಥಡು. ನೀವು ನೀರಲ್ಲಿ ಏನಾದರೂ sabbakki ನೆನೆ ಹಾಕ್ಕೊಂಡು ಮಾಡಿದರೆ ಒಂದಕ್ಕೊಂದು ಅಂಟೋಂಗಿಲ್ಲ. ಮತ್ತು ಇದ್ರ ಜೊತೆಗೆ ಯಾವ ಥರ ಕುದಿಸ್ಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಹತ್ತು ನಿಮಿಷ ಆದಮೇಲೆ ಹಿಂಗೆ ಮುಕ್ಕಾಲು ಪರ್ಸೆಂಟು sabbakki ಚೆನ್ನಾಗಿ ನೆಂದ್ಬಿಡುತ್ತೆ. ನೀವು ತುಂಬ ಹೊತ್ತು ನೆನೆ ಹಾಕ್ಬಿಟ್ರೆ ಪೂರ್ತಿ ನೆಂದು ಮೆತ್ತ ಮೆತ್ತಗೆ ಆಗ್ಬಿಡುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸ್ಕೊಂಡ್ರೆ ಸಾಕು. ಸಬ್ಬಕ್ಕಿನ ಸೆವೆಂಟಿ ಪರ್ಸೆಂಟ್ ಅಷ್ಟೇ ನೆಂದಿರಬೇಕು. ಇವಾಗ ಈ ಥರ ಪ್ರೆಸ್ ಮಾಡಿದರೆ ಒಂದು ಮುಕ್ಕಾಲು ಭಾಗ ಅದು ಪ್ರೆಸ್ ಆಗೋ ಥರ ಇರಬೇಕು. ಈ ಥರ ನೆಂದಿರ್ತಕ್ಕಂಥ ಸಬ್ಬಕ್ಕಿನ ಒಂದು ಪಾತ್ರೆ ಒಳಗೆ ಹಾಕ್ಕೊಂಬಿಡಿ. ಅದ್ರ ನೀರು ಸಮೇತನೇ ಹಾಕ್ಕೊಳ್ಳಿ. ಇಲ್ಲಾಂದರೆ ಅದರಲ್ಲಿರ್ತಕ್ಕಂಥ ನೀರೆಲ್ಲ ಅದು ಅಬ್ಸರ್ವ್ ಮಾಡ್ಕೊಂಡಿದ್ಯಪ್ಪ ಅಂದರೆ ಎಕ್ಸ್ಟ್ರಾ ನೀರು ಬೇಕಾದರೂ ಒಂದೆರಡು ಕಪ್ ಹಾಕ್ಕೋಬೋದು. ನಾನಿಲ್ಲಿ ಸಣ್ಣ ಬೌಲಲ್ಲಿ ಮೆಜರ್ಮೆಂಟ್ ತೊಗೊಂಡಿದ್ನಲ್ವ, ಒಂದು ಬೌಲ್ ಸಬ್ಬಕ್ಕಿಗೆ ಒಂದೆರಡು ಕಪ್ಪು ದೊಡ್ಡ ಕಪ್ಪಿಂದ ನೀರು ಹಾಕ್ಕೊಂಡು ಈ ಥರ ಕುದಿಲಿಕ್ಕೆ ಇಟ್ಟಿದ್ದೀನಿ. ಕುದಿಬೇಕಾದ್ರೆ ಅದೆಲ್ಲ ಒಂಥರ ಲೋಳೆ ಲೋಳೆ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ sabbakki ಎಲ್ಲ ಬಿಡ್ತಾ ಹೋಗುತ್ತೆ. ಆವಾಗ ನಿಮಗೆ ಚೆನ್ನಾಗಿ ಕುದ್ದಿದೇನೋ ಇಲ್ಲ ಅಂತಂದರೆ ಒಳಗಡೆ ಏನಾದರೂ ಅಂಟುತ್ತೇನೋ ಅನ್ನೋ ಥರ ಫೀಲ್ ಇರುತ್ತೆ. ಬಟ್ ಆ ಥರ ಏನೂ ಆಗಿರಂಗಿಲ್ಲ. ಅವಾಗವಾಗ ಈ ಥರ ಸ್ಪೂನಿಂದ ಸ್ಟಿರ್ ಮಾಡ್ತೀರಿ, ಅದು ತುಂಬಾ ಲೋಳೆ ಥರ ಬಿಟ್ಕೊಳ್ಳುತ್ತೆ. ನೀರಲ್ಲಿ ಕುದಿಬೇಕಾದ್ರೆ ಈ ಥರ ಬುರುಗ್ ಬುರುಗ್ ಕೂಡ ಬರುತ್ತೆ. ನೀವು ಒಂದ್ಸರಿ ಒಂದು ಕಾಳನ್ನ ತಗೊಂಡು ಪ್ರೆಸ್ ಮಾಡಿ ನೋಡಿ, ಅದೇನಾದರೂ ಚೆನ್ನಾಗಿ ಬೆಂದಿದೆಯಪ್ಪ ಅಂತ ಫೀಲ್ ಕೊಟ್ಟ ಮೇಲೆ ಅದು ಸ್ಟವ್ ಆಫ್ ಮಾಡಿಕೊಂಡು ಇಮಿಡಿಯೇಟ್ಲಿ ನೀವು ತಣ್ಣೀರನ್ನ ಆ್ಯಡ್ ಮಾಡಬೇಕು. ಇದು ಮೇನ್ ಟ್ರಿಕ್ಕು. ಆ್ಯಕ್ಚುಲಿ ನೆನೆಸೋದು ಎಷ್ಟು ಇಂಪಾರ್ಟೆಂಟೋ, ಇದು ಕುದ್ದಾದಮೇಲೆ ನೀರನ್ನ ತಣ್ಣೀರು ಆ್ಯಡ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಚೆನ್ನಾಗಿ ನೀರನ್ನ ತಣ್ಣೀರು ಆ್ಯಡ್ ಮಾಡಿಬಿಟ್ಟು ಅದನ್ನು ಬಸಿಬೇಕು. ಮತ್ತು ಇವು ಜಲ್ಲಿ ಜಲ್ಲಿ ಇರೋದ್ರಿಂದ ನೀವು ಮುಚ್ಚಳ ಏನಂದರೆ ಕ್ಯಾಪ್ ಲಿಡ್ ಹಾಕಿರ್ತೀರಲ್ವ, ಅದರಿಂದ ಹೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಟೈಟಾಗಿ ಹಿಡ್ಕೊಂಡು ನೀವು ಅದರಲ್ಲಿರ್ತಕ್ಕಂಥ ನೀರನ್ನ ಚೆನ್ನಾಗಿ ಬಸ್ದ್ಬಿಡಿ. ನಾನಿನ್ನು ಇಲ್ಲಿ ಸ್ಟವ್ ಆನ್ ಮಾಡಿಲ್ಲ. ಸ್ಟವ್ ಆನ್ ಮಾಡೋಕ್ಕಿಂತ ಮುಂಚೆನೇ ಕಾಲು ಲೀಟ್ರ್ ಆಗೋವಷ್ಟು ಹಾಲು ತೊಗೊಂಡಿದ್ದೀನಿ. ಅದೇ ಪಾತ್ರೆಯಿಂದನೇ ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಹಾಲು ಕೂಡ ಸ್ವಲ್ಪ ಫಸ್ಟಿಗೆ ಕಾಸಿಟ್ಕೊಂಡಿದ್ದೆ. ನೀವು ಬೇಕಾದರೆ ಹಸಿ ಹಾಲು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಕಾಲು ಲೀಟ್ರ್ ಆಗೋವಷ್ಟು ಹಾಲನ್ನ ಹಾಕ್ಕೊಂಡು ಸ್ಪೂನಿಂದ ಕಲಿಸ್ತಾ ಹೋಗಬೇಕು. ನೋಡ್ರಿ ಇವಾಗ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಒಳಗಡೆ ಯಾವುದೇ ಕಾರಣಕ್ಕೂ ಅವು ಅಂಟೋಲ್ಲ ಈ ಮೆಥಡಲ್ಲಿ ನೀವು ಮಾಡಿದರೆ ಅಂದರೆ. ಇವಾಗ ಒಂದು ಲಿಡ್ನ ಲೋ ಫ್ಲೇಮ್ ಮಾಡಿ ಕ್ಲೋಸ್ ಮಾಡಿ. ಬಟ್ ನೀವು ಲಿಡ್ ಕ್ಲೋಸ್ ಮಾಡಿದಾಗ ಅಲ್ಲೇ ಕುದಿಲಿ ಬಿಡಪ್ಪ ಅಂತ ಬಿಟ್ಟು ಹೋಗಂಗಿಲ್ಲ, ಯಾಕಂದರೆ ಹಾಲು ಹಾಕಿರೋದ್ರಿಂದ ಉಕ್ಕು ಬರುತ್ತೆ. ಸೊ ಹಂಗಾಗಿ ಮುಂದೆ ನಿಂತ್ಕೊಂಡೆ ನೋಡಿ. ಅಕಸ್ಮಾತ್ ನೀವು ಬೇರೆ ಕಡೆ ಏನಾದರೂ ಅಬ್ಸರ್ವ್ ಮಾಡ್ತಿದ್ದೀರಪ್ಪ ಅಂದರೆ ಲೋ ಫ್ಲೇಮ್ ಮಾಡಿ ಲಿಡ್ ಬೇಕಾದರೂ ಓಪನ್ ಮಾಡ್ಬೋದು. ಅದು ಮುಚ್ಚಳ ಕ್ಲೋಸ್ ಮಾಡಿ ಮಾತ್ರ ಎಲ್ಲೂ ಹೋಗಬೇಡಿ, ಯಾಕಂದರೆ ಹಾಲು ಮತ್ತು sabbakki ಚೆನ್ನಾಗಿ ಕುದಿಬೇಕಾದ್ರೂ ಅಷ್ಟು ಹೊರಗೆ ಬರೋ ಚಾನ್ಸಸ್ ಇರುತ್ತೆ. ಇದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ನೋಡ್ರಿ, ಇವಾಗ ಎಲ್ಲ ಚೆನ್ನಾಗಿ ಕುದ್ದಿದೆ. ಕುದ್ದಾದ್ಮೇಲೆ ಇವಾಗ ನಾವು ಒಂದೊಂದೇ ಆ್ಯಡ್ ಮಾಡಬೇಕು. ಏನಿಲ್ಲ, ನಾನು ಸಿಂಪಲಾಗಿ ಏಲಕ್ಕಿ ಹಾಕ್ತಿದ್ದೀನಿ. ಏಲಕ್ಕಿ ಫ್ಲೇವರ್ಗೋಸ್ಕರ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಏಲಕ್ಕಿ ಹಾಕೋದ್ರಿಂದ. ಇದಕ್ಕೆ ನಾನು ಸಕ್ಕರೆ ಹಾಕ್ಕೊತಿದ್ದೀನಿ. ಸಕ್ಕರೆ ನೀವು ಟೇಸ್ಟಿಗೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಒಂದು ಟೀ ಸ್ಪೂನ್ ಆಗುವಷ್ಟು ಬಾದಾಮ್ ಪೌಡ್ರ್ ಹಾಕ್ಕೊತಿದ್ದೀನಿ. ಇದು ಎಕ್ಸ್ಟ್ರಾ ಆಪ್ಷನಲ್ಲು, ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಫ್ಲೇವರ್ ಚೆನ್ನಾಗಿರುತ್ತಂತ ಆ್ಯಡ್ ಮಾಡ್ಕೊತಿದ್ದೀನಿ. ಇದಕ್ಕೆ ಮಿಲ್ಕ್ ಮೇಡ್ ಬೇಕಾದರೂ ಹಾಕ್ಕೋಬೋದು, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಅಂದರೆ ತಿಕ್ನೆಸ್ ಚೆನ್ನಾಗಿ ಕೊಡುತ್ತೆ. ಮಿಲ್ಕ್ ಮೇಡು ಮತ್ತು ಹಾಲಿನ ಪೌಡ್ರ್ ಎರಡೂ ಯೂಸ್ ಮಾಡಿಲ್ಲ. ನೀವು ಮಿಲ್ಕ್ ಮೇಡ್ ಇಲ್ಲಾಂದರೆ ಹಾಲಿನ ಪೌಡ್ರ್ ಬೇಕಾದರೂ ಹಾಕ್ಕೋಬೋದು. ನಾನು ಎರಡನ್ನೂ ಯೂಸ್ ಮಾಡಿಲ್ಲ. ಹಾಗೆ ಮಾಡಿದ್ರು ಕೂಡ ಸೂಪರಾಗಿರುತ್ತೆ. ಸ್ವಲ್ಪ ತಿಕ್ನೆಸ್ ಜಾಸ್ತಿ ಬೇಕಿತ್ತಪ್ಪ ಅಂದರೆ ಅವನ್ನ ಎಕ್ಸ್ಟ್ರಾ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನೋಡಿರಿ, ಇವಾಗ ಚೆನ್ನಾಗಿ ಲೋ ಫ್ಲೇಮ್ ಇಟ್ಕೊಂಡು ಕುದಿಲಿಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಈ ಥರ ಕುದಿ ಬರಬೇಕು. ಅಲ್ಲೇವರೆಗೂ ಸಬ್ಬಕ್ಕಿನ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಸಕ್ಕರೆ ಮತ್ತು ಹಾಲಿನ ಅಂಶನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇಷ್ಟೊಂದು ಕುದಿಸೋದ್ರಿಂದ ಏನಾದರೂ ಮತ್ತೆ ಗಟ್ಟಿ ಆಗುತ್ತನ್ನೋ ಡೌಟ್ ಇರುತ್ತೆ. ಆ ಥರ ಗಟ್ಟಿನೂ ಆಗಲ್ಲ, ಏನೂ ಆಗಲ್ಲ. ಅದರಲ್ಲಿ ನೀರು ಹಾಕ್ಕೊಂಡು ಬಸ್ಕೊಂಡಿರೋದ್ರಿಂದ ಅವು ಬಿಡಿ ಬಿಡಿಯಾಗಿ ಹಾಗೆ ಇರುತ್ತೆ. ನಾನು ಇದಕ್ಕೆ ತುಪ್ಪ ಇನ್ನೂ ಆ್ಯಡ್ ಮಾಡಿಲ್ಲ. ಇದೆಲ್ಲ ಚೆನ್ನಾಗಿ ಕುದ್ದು ಒಂದು ಅದಕ್ಕೆ ರೆಡಿಯಾಗುತ್ತೆ. ಅಲ್ಲೇವರೆಗೂ ಲೋ ಫ್ಲೇಮ್ ಇಟ್ಕೊಂಡೆ ಚೆನ್ನಾಗಿ ಕುದಿಸ್ಕೊಳ್ಳಿ. ನೀವು ಸಬ್ಬಕ್ಕಿನ ಚೆನ್ನಾಗಿ ಕುದಿಸ್ಕೋಬೇಕು, ಇಲ್ಲಾಂದರೆ ಗಟ್ಟಿ ಗಟ್ಟಿ ಹಾಗೆ ಇರುತ್ತೆ, ಮತ್ತು ತಿನ್ನೋಕೆ ಕೂಡ ಬರೋಂಗಿಲ್ಲ. ನೀವು ಫಸ್ಟೇ ಏನು ಚೆನ್ನಾಗಿ ಕುದಿಸ್ಕೊತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೆವೆಂಟಿ ಪರ್ಸೆಂಟು ನೆಂದಿರುತ್ತೆ, ಇನ್ನು ತರ್ಟಿ ಪರ್ಸೆಂಟು ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಬೇಕು. ಹಾಲಲ್ಲಿ ಹಾಕಿದಾಗ ಅದು ಹಾಲು ಸಕ್ಕರೆ ಅಷ್ಟೇ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಬನ್ನಿ ಇವಾಗ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡೋಣ. ನಾನಿಲ್ಲಿ ಆಲ್ಮೋಸ್ಟ್ ಎಲ್ಲ ಡ್ರೈ ಫ್ರೂಟ್ಸು ತೊಗೊಂಡಿದ್ದೀನಿ. ನಿಮಗೆ ಬರೀ ಗೋಡಂಬಿ ದ್ರಾಕ್ಷಿ ಬೇಕಾದರೂ ತೊಗೋಬೋದು. ನಾನಿಲ್ಲಿ ಪಂಪ್ಕಿನ್ ಸೀಡ್ಸು ಮತ್ತು ವಾಟರ್ ಮೆಲನ್ ಸೀಡ್ಸು ಮತ್ತು ಗಸಗಸೆ, ಗೋಡಂಬಿ ಮತ್ತು ದ್ರಾಕ್ಷಿನ ತೊಗೊಂಡಿದ್ದೀನಿ. ಸ್ವಲ್ಪ ಗಸಗಸೆ ಹಾಕ್ಕೊಂಡಿದ್ದೀನಿ. ಒಂದೆರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಇವಾಗ ಸ್ಟವ್ ಆಫ್ ಮಾಡಿದ್ದೆ ಆಲ್ರೆಡಿ. ಸ್ಟವ್ ಆಫ್ ಮಾಡಿದ ಮೇಲೆ ಈ ತುಪ್ಪದ್ದು ಅದರಲ್ಲಿ ಹಾಕಿದರೆ sabbakki payasa ರೆಡಿ ಆಗುತ್ತೆ. ನೋಡಿರಿ ಇವಾಗ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಗೋಡಂಬಿ ದ್ರಾಕ್ಷಿ ಎಲ್ಲ ಲಾಸ್ಟಲ್ಲಿ ಹಾಕಿದರೆ ಚೆನ್ನಾಗಿ ಅದು ಕ್ರಿಸ್ಪಿಯಾಗಿ ಇರುತ್ತೆ. ನಾವು ಫಸ್ಟಿಗೆ ಹಾಕ್ಕೊಂಬಿಟ್ರೆ ಹಾಲು ಜೊತೆ ಇಲ್ಲ ಸಕ್ಕರೆ ಹಾಕ್ಬೇಕಾದ್ರೆ ಏನಾದರೂ ಇದನ್ನ ಹಾಕ್ಕೊಂಬಿಟ್ರೆ ಅದು ಕುದ್ದು ಕುದ್ದು ಎಲ್ಲ ಮೆತ್ತಗಾಗ್ಬಿಡ್ತವೆ. ನೀವು ಯಾವುದೇ ಡ್ರೈ ಫ್ರೂಟ್ಸ್ ಹಾಕಿ sweet ಮಾಡಿದ್ರು ಕೂಡ ಲಾಸ್ಟಲ್ಲಿ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ನ ಹಾಕಿ, ಹಂಗಂದರೆ ನೀವು ಸರ್ವ್ ಮಾಡ್ಕೊಡೋವರೆಗೂ ಸ್ವಲ್ಪ ಬೆಟರ್ ಅನ್ನಂಗೆ, ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನಾನು ಹಂಗಾಗಿ ಲಾಸ್ಟಲ್ಲೇ ನಾನು ಸ್ವೀಟ್ಗಳಿಗೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತೀನಿ. ಇದೇ ಥರ ನೀವು ಶಾವಿಗೆ ಪಾಯಸ ಮಾಡಿದ್ರು ಕೂಡ ಅಷ್ಟೇ ಲಾಸ್ಟಲ್ಲೇ ಹಾಕಿ ತುಂಬ ಕ್ರಿಸ್ಪಿಯಾಗಿರ್ತವೆ ಡ್ರೈ ಫ್ರೂಟ್ಸು. ನೋಡಿರಿ ಇವಾಗ ಫೈನಲಾಗಿ ಪಾಯಸ ರೆಡಿ ಆಯಿತು. ಎಷ್ಟು ಉದುರುದ್ರಾಗಿ ಒಂದಕ್ಕೊಂದು ಅಂಟೆ ಇಲ್ಲ, ಅಷ್ಟು ಚೆನ್ನಾಗಿ sweet ರೆಡಿಯಾಗಿದೆ. ಇವತ್ತಿನ ರೆಸಿಪಿ ಹೇಗಿತ್ತಂತ ಕಾಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ, ಒಂದಕ್ಕೊಂದು ಅಂಟಿಲ್ಲ. ಯಾರಾದರೂ ಹೊಸ್ದಾಗಿ ಟ್ರೈ ಮಾಡ್ತಿದ್ರೆ ಆ sabbakki ಪಾಯಸನ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹೊಸ್ದಾಗಿ ಮದುವೆ ಆಗಿದ್ದರೆ ಇಲ್ಲ ಅಂದರೆ ಯಾರಾದರೂ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವರಿಗೂ ಕೂಡ ಕೆಲವೊಂದು ಟ್ರಿಕ್ ಗೊತ್ತಾಗುತ್ತೆ. ತುಂಬ ಈಸಿ ಇರ್ತಕ್ಕಂಥ ಟ್ರಿಕ್ ಇದು.
ಸ್ವಲ್ಪ ಟೈಮಲ್ಲೇ ಈ ಸ್ವೀಟ್ನ ರೆಡಿ ಮಾಡ್ಬೋದು. ಹಾಗೆ ಈ sweet ತುಂಬ ಒಳ್ಳೆಯದು. ಸಬ್ಬಕ್ಕಿನ ಆಲ್ಮೋಸ್ಟ್ heat ಆದವರಿಗೆ ಕೊಡ್ತಾರೆ. ತುಂಬ ಹೆಲ್ತ್ ಬೆನಿಫಿಟ್ ಕೂಡ ಇದೆ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಸಮ್ಮರಲ್ಲಿ ಈ ಸ್ವೀಟ್ನ ತುಂಬ ಮಾಡ್ತಾರೆ, ಯಾಕಂದರೆ ಬಾಡಿ heat ಆದಾಗ ಇದು ಹೀಟ್ನ ಅಬ್ಸರ್ವ್ ಮಾಡುತ್ತೆ sabbakki. ಸೊ ಹಂಗಾಗಿ ತುಂಬ ಜನ ಈ ಸ್ವೀಟ್ನ ಇಷ್ಟಪಡ್ತಾರೆ. ಇವತ್ತಿನ ರೆಸಿಪಿ ಹೇಗಿತ್ತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ thank you all.